ಚಂದ ಹಾಕಲ್ರಿ, ಊಟನೇ ಚಂದ ಹಾಕಲ್ರಿ.
ಹೆಂಗೆ ಹಾಕ್ಬೇಕು ಚಂದ ಅಂದರೆ?
ಉಪ್ಪು ಸರಿಯಾಗಿಲ್ಲರಿ, ಏನು ಸರಿಯಾಗಿಲ್ಲ.
ಈಗ ನೋಡವ್ರು ಊಟ ಮಾಡಿಲ್ಲ, ಚಕ್ಕರ್ ಬಂದು ಬಿದ್ದದಂತ ಅವ್ರಿಗೆ. ಇಲ್ಲಿ ಇವತ್ತ ಹಾಂ ಏನಾಗ್ಯದ? ಶೈಲಾಶ್ರೀ ಇಲ್ಲ ನಿಮ್ದು ವಾರ್ಡನ? ಮತ್ತೇನಿಲ್ಲ, ಬ್ಯಾಳೆ ಅದೇ ಅಷ್ಟೇನಾ?
ಚಂದ ಹಾಕಲ್ರಿ, ಊಟನೇ ಚಂದ ಹಾಕಲ್ರಿ.
ಹೆಂಗೆ ಹಾಕ್ಬೇಕು ಚಂದ ಅಂದರೆ?
ಉಪ್ಪು ಸರಿಯಾಗಿಲ್ಲರಿ, ಏನು ಸರಿಯಾಗಿಲ್ಲ ಇರಲ್ರಿ.
ಯಾಕಮ್ಮ ಅಡುಗೆ ಈಗ ತಿಳಿ ನೀರು ಹಾಕ್ಲತ್ತೀರಂತ, ಇನ್ನ ಹೆಚ್ಚಿಗೆ ಮಕ್ಕಳೇನಂತಾರಮ್ಮ? ಇಲ್ಲೇ ನಾವು ಸುಳ್ಳು ಹೇಳತ್ತಾರ ಅವ್ರು, ಇದೇ ಕೂತಿ ನಾನು. ಮತ್ತು ನೀನೇ ಸುಳ್ಳು ಇದ್ದೀ, ನೀನು ಸುಳ್ಳು ಇರಲಿಲ್ಲ ಅಂದ್ರೆ ಅಲ್ಲಿ ಇಷ್ಟು 60-70 ಮಕ್ಕಳವ, 60-70 ಮಕ್ಕಳು ಸುಳ್ಳು ಹೇಳ್ತಾವ. ನೀವು ಯಾರು ಅಂದಿಲ್ಲ? ಹಾಂ, ಈಗ ನನಗೆ ಈಗ ಮುಂಜಾನೆ ಹಿಡಿದು ಈಗ ನೋಡ, ನಿಮ್ಗೆ ಊಟ ಇಲ್ಲ ಅಂತೇಳಿ ನಾವು ನಮ್ಗೇನು ಗೊತ್ತು, ನಿಮ್ಗೆ ಗೊತ್ತೇ ಇಲ್ಲ ನೀವು ಊಟ ಮಾಡಿರಿ ಇಲ್ಲ ಅಂತ. ಮೇಡಮ್ ಬಂದಳು ಕೊಟ್ಟಳು ಅಂತ ತಿಳ್ಕೊಂಡಿವಿ. ಈಗೇನಪ್ಪ ಅಂದ್ರೆ ಊಟ ಗೊತ್ತಿಲ್ಲ ಅಂತೇಳಿ ಈ ಸಾಹೇಬ್ರು ಹೇಳಿದ್ಮೇಲೆ ನನಗೆ ಗೊತ್ತಾಯ್ತು. ಮತ್ತು ನನಗೆ ಫೋನ್ ಮಾಡೋಕೆ ಬರಲ್ಲ. ಹೆಂಗೆ ಹಾಕ್ಬೇಕು ಚಂದ ಅಂದರೆ?
ಉಪ್ಪು ಸರಿಯಾಗಿಲ್ಲರಿ, ಏನು ಸರಿಯಾಗಿಲ್ಲ ಇರಲ್ರಿ.
ಯಾಕಮ್ಮ ಅಡುಗೆ ಹಿಂಗೆ ಯಾಕೆ ಮಾಡತ್ತೀರಿ ನೀವು? ಈಗ ತಿಳಿ ನೀರು ಹಾಕ್ಲತ್ತೀರಂತ, ಇನ್ನ ಹೆಚ್ಚಿಗೆ. ಈಗ ನಾ ಅಡುಗೆ ಮಾಡೋರಿಗೆ ಹೇಳ್ತೀನಿ ನಿಮ್ಗೆ, ಇನ್ನು ಮುಂದೆ ನಾ ಹಿಂಗೆ ಇಲ್ಲಿ ಕಂಪ್ಲೇಂಟ್ ಬರಬಾರ್ದು. ನೀವು ಅಡುಗೆಯವ್ರದ್ದೇ ಹೇಳತ್ತಾರ, ಒಂದು ನೀರು ನೀರು ಹಾಕ್ತಾರ್ರಿ ಅಂತ ಹೇಳ್ತಾರ, ಉಪ್ಪು ಸರಿಯಾಗಿಲ್ಲ ಅಂತ ಹೇಳ್ತಾರ. ಎಲ್ಲಷ್ಟು ಸರಿ ಮಾಡ್ಕೋಬೇಕು ನೀವು, ಗೊತ್ತಾಯ್ತಾ? ಸರಿ ಮಾಡ್ಕೊಂಡು ಊಟ ಚೆನ್ನಾಗಿ ಹಾಕ್ರಿ ಮಕ್ಕಳಿಗೆ.
ಟಿಫಿನ್ ಹಾಕಲ್ರಿ ಸರ್.
ಹಾಕಿದ್ರಪ್ಪ ಅಂದ್ರೆ ನಿಮ್ಮ ಮಕ್ಕಳಿಗೂ ಪುಣ್ಯ ಬರ್ತದೆ.